ಹಣ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮತದಾರರಿಗೆ ಹಣ ಹಂಚುವಂಥದ್ದು ಆಗಿದೆ. ಇದನ್ನು ಮೀರಿನೂ ಸಹಿತ ಜನ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ನಮಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ, ಮೋದಿಜಿಯವ್ರಿಗೆ ಆಶೀರ್ವಾದ ಮಾಡ್ತಾಯಿದ್ದಾರೆ. ಬೆಳಗಾವಿಯಲ್ಲಿ ನಾವು ಗೆದ್ದು ಬರ್ತೀವಿ ಅನ್ನುವಂಥ ವಿಶ್ವಾಸ ನಮಗಿದೆ.
Okay sir.
Okay sir, thank you.
ಆಮೇಲೆ ನಾನು ಮುಂದೆ ಈಗ ನಾಳೆಯಿಂದ 17ನೇ ತಾರೀಕು, 18ನೇ ತಾರೀಕಿಂದ ಒಂದು ವಾರ ದಿಲ್ಲಿ ಪ್ರವಾಸಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಿನ್ನೆ ದಿಲ್ಲಿ ನಮ್ಮ BJP ಆಫೀಸಿಂದ ಫೋನ್ ಬಂದಿತ್ತು, ನೀವು ಚುನಾವಣೆ ಕ್ಯಾಂಪೇನಿಗೆ ಬರಬೇಕಂತೇಳಿ. 18ನೇ ತಾರೀಕಿಂದ ಬಹುಶಃ ಒಂದು ವಾರ ದಿಲ್ಲಿಯಲ್ಲಿ ಮತ್ತು ಉತ್ತರ ಪ್ರದೇಶದ ಕೆಲವು ಕ್ಷೇತ್ರಗಳಿಗೆ ನಾನು ಚುನಾವಣಾ ಪ್ರಚಾರಕ್ಕೆ ಹೋಗ್ತಾ ಇದ್ದೀನಿ.
ಪರ್ಟಿಕ್ಯುಲರ್ ಏನಾದ್ರು ಉಸ್ತುವಾರಿ ಅಂತ ಇಲ್ಲ?
ದಿಲ್ಲಿಯಲ್ಲಿ
Delhi local sir.
Delhi local, Delhi ಏನು ಇಲೆಕ್ಷನ್ ಇದೆ, 7 ಲೋಕಸಭಾ ಕ್ಷೇತ್ರ, ಅಲ್ಲಿ ನನಗೆ ಪ್ರವಾಸಕ್ಕೆ ಅಧಿಕೃತವಾಗಿ ಹಾಕಿದೆ ಒಂದು ವಾರ.
ಒಂದು ವಾರ ಸರ್.
ಮತ್ತು ಮಧ್ಯದಲ್ಲಿ ನಾನು ಸ್ವಲ್ಪ ಇದಕ್ಕೂ ಹೋಗಿ ಬರ್ತೀನಿ, ಉತ್ತರ ಪ್ರದೇಶದ ಕೆಲವು ಪ್ರದೇಶ, ವಾರಾಣಸಿ ಮತ್ತು ರಾಯ್ಬರೇಲಿ ಈ ಕಡೆ ಅಲ್ಲಿನೂ ಹೋಗಿ ಬರ್ತೀನಿ ಒಂದು ವಾರ ಪ್ರವಾಸ.
ವಾರಣಾಸಿಗೆ. Okay sir, thank you sir, thank you.